ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಭಗವನ್ ನಾರಾಯಣನ ಮತ್ತು ಮಾತೆ ಮಹಾಲಕ್ಷ್ಮಿಯರ ಕೃಪೆಗೆ, ಆಶೀರ್ವಾದಕ್ಕೆ ಪಾತ್ರರಾಗೋದಕ್ಕೆ ಮರಿಬೇಡಿ. ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ವೀಕ್ಷಕರೇ, ಇವತ್ತಿನ ವಿಷಯ ಅತ್ಯಂತ ಕುತೂಹಲಕಾರಿಯಾಗಿದೆ. ನೋಡಿ, ಪ್ರತಿಯೊಬ್ಬರ ಮನೆಯಲ್ಲಿ, ಅಡುಗೆ ಮನೆಯಲ್ಲಿ ಮತ್ತು ಮಸಾಲೆ ಡಬ್ಬೆಯಲ್ಲಿ ದೊರೆಯುವಂತಹ ಕಾಳುಮೆಣಸು ನಿಮ್ಮ ಶತ್ರುಗಳಿರಬಹುದು, ಹಿತಶತ್ರುಗಳಿರಬಹುದು, ಗುಪ್ತ ಶತ್ರುಗಳಿರಬಹುದು, ಇವರಿಂದ ಮುಕ್ತಿ ಕೊಡಿಸೋದಕ್ಕೆ ನಾಲ್ಕೇ ನಾಲ್ಕು ಕಾಳುಮೆಣಸು ಸಾಕು. ನಂಬರ್ 1. ಇನ್ನ ಎರಡನೇದೇನಪ್ಪ ಅಂದ್ರೆ, ವೆಲ್ತನ್ನ ಅಟ್ರಾಕ್ಟ್ ಮಾಡೋದಕ್ಕೆ, ಸಂಪತ್ತನ್ನ ಅಟ್ರಾಕ್ಟ್ ಮಾಡೋದಕ್ಕೆ, ಅದೃಷ್ಟವನ್ನ ಅನ್ಲಾಕ್ ಮಾಡ್ಕೊಳ್ಳೋದಕ್ಕೆ, ಭಾಗ್ಯದ ಬಾಗಿಲನ್ನ ತೆರೆಯೋದಕ್ಕೆ, ಯಾವೆಲ್ಲ ಕೆಲಸಗಳು ಅರ್ಧಕ್ಕೆ ನಿಂತಿದೆ ಅದನ್ನ ಪಟ್ ಅಂತ ಓಪನ್ ಮಾಡಿ ನಿಮ್ಮ ಕನಸನ್ನ ನನಸು ಮಾಡ್ಕೊಳ್ಳೋದಕ್ಕೆ ಕಾಳು ಮೆಣಸಿನ 5 ಅತ್ಯದ್ಭುತ ಚಮತ್ಕಾರಿ ರೆಮಿಡಿಯನ್ನ ಹೇಳ್ಕೊಡ್ತೀನಿ. ನಿಮ್ಮ ನಿಮ್ಮ ಕಷ್ಟಕ್ಕೆ ತಕ್ಕಂತೆ ಈ ರೆಮಿಡಿಗಳನ್ನ ಒಂದಾದ್ರೆ ಒಂದು ಮಾಡ್ಕೊಳ್ಳಿ, ಎರಡಾದ್ರೆ ಎರಡು ಮಾಡ್ಕೊಳ್ಳಿ, ಐದಾದ್ರೆ ಐದು ಮಾಡ್ಕೊಳ್ಳಿ. ನೋಡಿ, ನಿಮ್ಮ ಕಷ್ಟಕ್ಕೆ ಯಾವುದು ಸೂಕ್ತವೋ ಅದನ್ನು ಮಾಡ್ಕೊಳ್ಳಿ. ಆ ರಹಸ್ಯ ನಾನು ಹೇಳ್ತಾ ಇದ್ದೆ. ನೇರವಾಗಿ ಶನಿ ಭಗವಾನರಿಗೆ ಸಂಬಂಧಪಟ್ಟಿದ್ದು. ಈ ಕಾಳು ಮೆಣಸನ್ನ ಇಟ್ಕೊಂಡು ಐದೇ ಐದು ರೆಮಿಡಿ ಮಾಡಿ ಸಾಕು, ನಾನು ಹೇಳ್ಕೊಡ್ತೀನಿ ಹೇಗೆ ನಿಮ್ಮ ಕಣ್ ಮುಂದೆ ರಿಸಲ್ಟ್ ಸಿಗುತ್ತೆ ನೋಡಿ. ಇಮ್ಮಿಡಿಯೇಟ್ಲಿ ಕಮೆಂಟ್ ಮಾಡ್ತೀರಾ. ಈ ಕಾಳು ಮೆಣಸಿನ ರೆಮಿಡಿಯನ್ನ ಹೆಚ್ಚಾನು ಹೆಚ್ಚು ಶನಿವಾರ ಮಾಡಿದ್ರೆ ಬಹಳ ಪವರ್ ಇರುತ್ತೆ. ಹಾಗಾದ್ರೆ ಬನ್ನಿ, ಮೊದಲನೆಯ ರೆಮಿಡಿಯನ್ನ ಹೇಳ್ಕೊಡ್ತೀನಿ ವೀಕ್ಷಕರೇ. ಇದಕ್ಕೆ ಬೇಕಾಗಿರುವಂಥದ್ದು ಕೇವಲ ಕೇವಲ ಐದೇ ಐದು ಕಾಳು ಮೆಣಸು. ನೋಡಿ, ಎಣಿಸ್ತೀನಿ ನಿಮ್ಮ ಮುಂದೆ, ಕಾಳು ಮೆಣಸನ್ನ ಎಣಿಸಿ ತಗೋತೀನಿ. 1, 2, 3, 4, 5. ನೋಡಿ, 5 ಕಾಳು ಮೆಣಸನ್ನ ಎಣಿಸಿದ್ದೀನಿ, ನನ್ನ ಕೈಯಲ್ಲಿದೆ 5 ಕಾಳು ಮೆಣಸಿದೆ. ಈ ಐದೇ ಐದು ಕಾಳು ಮೆಣಸನ್ನ ಇಟ್ಕೊಂಡು ಶತ್ರು ಕಾಟದಿಂದ ಹೇಗೆ ಮುಕ್ತಿ ಪಡಿಬಹುದು ಅನ್ನೋದರ ರಹಸ್ಯ ತೋರಿಸ್ಕೊಡ್ತೀನಿ ನಿಮಗೆ.
ಈ ಒಂದು ರೆಮಿಡಿಯನ್ನ ಶನಿವಾರ ಮಾಡ್ಕೊಳ್ಳಿ. ಶನಿವಾರ ಮಾತ್ರ. ಎಷ್ಟು ಶನಿವಾರ ಮಾಡ್ಕೋಬೇಕು? 5 ಶನಿವಾರ ಮಾಡ್ಕೊಳ್ಳಿ ಸಾಕು. ಯಾವ ಸಮಯದಲ್ಲಿ ಮಾಡ್ಕೋಬೇಕು? ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. 5 ಕಾಳು ಮೆಣಸು ತಗೊಳ್ಳಿ. ತಗೊಂಡ್ಬಿಟ್ಟು ನಿಮ್ಮ ಮನೆಯಲ್ಲಿ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಕೂತ್ಕೊಂಡು ತಲೆಯ ಸುತ್ತ 7 ಬಾರಿ ಆಂಟಿ ಕ್ಲಾಕ್ ವೈಸ್ ನಿವಾಳಿಸ್ಕೊಂಡ್ಬಿಟ್ಟು, ನನಗೆ ಶತ್ರು ಕಾಟದಿಂದ ಮುಕ್ತಿ ಬೇಕು, ಇಂಥವರಿಂದ ಶತ್ರು ಕಾಟ ಇದೆ ಅಂತ ಮನಸ್ಸಲ್ಲಿ ಹೇಳ್ಕೊಂಡ್ಬಿಟ್ಟು, ಶತ್ರುಗಳ ಹೆಸರು ಗೊತ್ತಿದ್ರೆ ಹೇಳ್ಕೊಳ್ಳಿ ಮನಸ್ಸಲ್ಲಿ, ಇಲ್ಲ ಅಂತಂದ್ರೆ ಗುಪ್ತ ಶತ್ರು ಹಿತಶತ್ರು ಅಂತ ಹೇಳ್ಕೊಳ್ಳಿ. ಈ ಕಾಳು ಮೆಣಸನ್ನ ಮನೆಯಿಂದ ಹೊರಗಡೆ ತಗೊಂಬನ್ನಿ. ಮನೆಯಿಂದ ಸ್ವಲ್ಪ ದೂರ ಹೋಗ್ಬಿಟ್ಟು 3 ದಾರಿ ಸೇರುವಲ್ಲಿ, 4 ದಾರಿ ಸೇರುವಲ್ಲಿ, 5 ದಾರಿ ಸೇರುವಲ್ಲಿ ಸ್ವಲ್ಪ ಅಲ್ಲಿ ದೂರ ಹೋಗಿ ನಿಂತ್ಕೊಂಡ್ಬಿಟ್ಟು, ಸಾಧ್ಯ ಆದ್ರೆ ನೀವು ಸಾಯಂಕಾಲ ಮಾಡ್ಕೊಂಡ್ರೆ ಬಹಳ ಒಳ್ಳೆಯದು. ಸೂರ್ಯ ಮುಳುಗಿರ್ತಾನೆ, ಕತ್ತಲಾಗಿರೋದಿಲ್ಲ, ಗೋಧೂಳಿ ಸಮಯ ಅಂತ ಹೇಳ್ತಾರೆ. ಅವಾಗ ಮಾಡ್ಕೊಂಡ್ರೆ ಇನ್ನೂ ಪವರ್ ಇರುತ್ತೆ. 5 ಕಾಳು ಮೆಣಸನ್ನ ತಗೊಂಡ್ಬಿಟ್ಟು ಮೊದಲನೆಯ ಕಾಳು ಮೆಣಸನ್ನ ಪೂರ್ವ ದಿಕ್ಕಿಗೆ ಓಂ ಕ್ಲೀಂ ಕೃಷ್ಣಾಯ ನಮಃ ಅಂತ ಹೇಳ್ಬಿಟ್ಟು ಪೂರ್ವ ದಿಕ್ಕಿಗೆ ಎಸಿರಿ. ಎರಡನೆಯ ಕಾಳು ಮೆಣಸನ್ನ ಮನಸ್ಸಲ್ಲೇ ಓಂ ಕ್ಲೀಂ ಕೃಷ್ಣಾಯ ನಮಃ ಅಂತ ಪಶ್ಚಿಮ ದಿಕ್ಕಿಗೆ ಎಸಿರಿ. ಮೂರನೆಯ ಕಾಳು ಮೆಣಸನ್ನ ಓಂ ಕ್ಲೀಂ ಕೃಷ್ಣಾಯ ನಮಃ ಅಂತ ದಕ್ಷಿಣ ದಿಕ್ಕಿಗೆ ಎಸಿರಿ. ನಾಲ್ಕನೆಯ ಕಾಳು ಮೆಣಸನ್ನ ಓಂ ಕ್ಲೀಂ ಕೃಷ್ಣಾಯ ನಮಃ ಅಂತ ನಿಮ್ಮ ಉತ್ತರ ದಿಕ್ಕಿಗೆ ಎಸಿರಿ. ಪೂರ್ವಕ್ಕೊಂದು, ಪಶ್ಚಿಮಕ್ಕೊಂದು, ದಕ್ಷಿಣಕ್ಕೊಂದು, ಉತ್ತರಕ್ಕೊಂದು, 4 ಕಾಳು ಮೆಣಸನ್ನ ಎಸ್ತ್ರಿ. ಇನ್ನ ಒಂದೇ ಒಂದು ಕಾಳು ಮೆಣಸನ್ನ ಉಳಿಯುತ್ತೆ. ಅದನ್ನ ಓಂ ಕ್ಲೀಂ ಕೃಷ್ಣಾಯ ನಮಃ ಅಂತ ಆಕಾಶಕ್ಕೆ ತೂರ್ಬಿಡಿ, ಮೇಲೆ ಆಕಾಶಕ್ಕೆ ತೂರ್ಬಿಟ್ಟು ಹಿಂದೆ ನೋಡದೆ ವಾಪಸ್ ಬಂದ್ಬಿಡಿ. ಮನೆಗೆ ಬಂದ್ಬಿಟ್ಟು ಕೈ ಕಾಲು ಮುಖ ತೊಳ್ಕೊಂಡು ನಿಮ್ಮ ಕೆಲಸದಲ್ಲಿ ತೊಡಗಿ ನೋಡಿ, ವಾರದಿಂದ ವಾರಕ್ಕೆ, ವಾರದಿಂದ ವಾರಕ್ಕೆ ಶತ್ರು ಕಾಟ ಹೇಗೆ ಕಡಿಮೆ ಆಗುತ್ತೆ ಅಂತ ಹೇಳಿ. ನಮ್ಮ ಶತ್ರು ಕೂಡ ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು, ಅವರು ಚೆನ್ನಾಗಿರ್ಬೇಕು. ಅವರು ನಗ್ನಗ್ತಾ ಇರ್ಬೇಕು, ನಾವು ನಗ್ನಗ್ತಾ ಇರ್ಬೇಕು. ಶತ್ರುಗೂ ಕೂಡ ನಾವು ಒಳ್ಳೆಯದನ್ನ ಬಯಸುವಂತ ಮನಸ್ಥಿತಿ ಉಳ್ಳವರು. ಆದರೆ ಅವರಿಂದ ನಮಗೆ ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಈ ರೆಮಿಡಿ ಒಂದನೆಯದ್ದು. ಇನ್ನ ಎರಡನೆಯ ರೆಮಿಡಿ ಹೇಳ್ಕೊಡ್ತೀನಿ ವೀಕ್ಷಕರೇ. ಎರಡನೆಯ ಕಾಳು ಮೆಣಸಿನ ರೆಮಿಡಿ ಯಾಕಾಗಿ ಮಾಡಬೇಕಪ್ಪ ಅಂತಂದ್ರೆ, ಕೆಲವೊಬ್ಬರಿಗೆ ಜೀವನದಲ್ಲಿ ಏಳಿಗೆ ಅನ್ನೋದೇ ಇರೋದಿಲ್ಲ. ಏನೇ ಕೆಲಸಕ್ಕೆ ಕೈ ಹಾಕಿದ್ರು ಫೇಲಿಯರ್, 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 ಬರೀ ವಿಫಲತೆ, ಸಾಕಷ್ಟು ಕಷ್ಟಪಡ್ತಾ ಇರ್ತಾರೆ, ಆದರೆ ಉದ್ಧಾರನೇ ಆಗ್ತಾ ಇರೋದಿಲ್ಲ. ಅಥವಾ ಕೆಲವೊಬ್ರು ಅಡೆತಡೆಗಳನ್ನ ಕೂಡ ಅವರಿಗೆ ಮಾಡಿಸಿರ್ತಾರೆ, ಏಳಿಗೆ ಆಗದಿರೋ ತರ. ಹಾಗಾದ್ರೆ ಈ ಕಾಳು ಮೆಣಸನ್ನ, ಕೇವಲ ಐದೇ ಐದು ಕಾಳು ಮೆಣಸನ್ನ ನೀವೇನ್ ಮಾಡ್ಬೇಕು ಅಂತಂದ್ರೆ ದಿಂಬಿನ ಕೆಳಗೆ ಇಟ್ಕೊಂಡು ಮಲಗಬೇಕು.
ಒಂದು ಪೇಪರ್ ಪೀಸಲ್ಲಿ ಕಟ್ಟಿಟ್ಕೊಂಡ್ಬಿಡಿ ದಿಂಬಿನ ಕೆಳಗೆ. ಅದು ಶನಿವಾರದಿಂದ ಶುರು ಮಾಡಿ. ನಾಳೆ ಶನಿವಾರ ಇದೆ ನೋಡಿ, ನಾಳೆಯಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ಎಷ್ಟು ದಿವಸ ಆ ಕಾಳು ಮೆಣಸು ನಿಮ್ಮ ದಿಂಬಿನ ಕೆಳಗೆ ಇರಬೇಕು ಅಂತಂದ್ರೆ ಶನಿವಾರದಿಂದ ಮೊದಲುಗೊಂಡು 41 ದಿನ ಅದಿರಬೇಕು ದಿಂಬಿನ ಕೆಳಗೆ. ಅಕಸ್ಮಾತ್ ನೀವು ವಿಡಿಯೋನ ಲೇಟಾಗಿ ನೋಡಿದ್ರೆ ಶನಿವಾರ ಬರೋವರೆಗೂ ಕಾದ್ಬಿಟ್ಟು ಮಾಡ್ಕೊಳ್ಳಿ. 5 ಕಾಳು ಮೆಣಸು ತಗೊಳ್ಳಿ. ಇನ್ನೇನು ನೀವು ಊಟ ಮಾಡಿ ಮಲಗಕ್ಕೆ ಹೋಗೋ ಸಮಯದಲ್ಲಿ 5 ಕಾಳು ಮೆಣಸು ತಗೊಂಡು ಪೇಪರಲ್ಲಿ ಕಟ್ಟಿಟ್ಬಿಟ್ಟು ನಿಮ್ಮ ಬೆಡ್ ಕೆಳಗೋ ದಿಂಬಿನ ಕೆಳಗೋ ಇಟ್ಕೊಂಡ್ಬಿಡಿ. 41 ದಿವಸ ಅದಲ್ಲಿರಲಿ. 41 ದಿವಸ ಆದ ಮೇಲೆ ಆ ಪೇಪರು ಕಾಳು ಮೆಣಸಿನ ಸಮೇತ ಅದನ್ನ ಮರದ ಕೆಳಗಡೆ ವಿಸರ್ಜನೆ ಮಾಡಿಬಿಡಿ. ಈ ಎರಡನೇ ಉಪಾಯ ಮಾಡ್ಕೊಳ್ಳೋದ್ರಿಂದ ಜೀವನಕ್ಕೆ ಬಂದು ನಿಂತಂತ ಅಡೆತಡೆಗಳು ಸುಸೂತ್ರವಾಗಿ ನಿವಾರಣೆ ಆಗತ್ತೆ, ಎಲ್ಲಾ ಕೆಲಸಗಳಾಗೋದಕ್ಕೆ ಶುರುವಾಗತ್ತೆ, ಜೀವನದಲ್ಲಿ ಏಳಿಗೆ ಅಭಿವೃದ್ಧಿ ಸ್ಟಾರ್ಟ್ ಆಗ್ಬಿಡುತ್ತೆ. ಎರಡನೇ ರೆಮಿಡಿ. ಇನ್ನ ಮೂರನೆಯದ್ದೇನಪ್ಪ ಅಂತಂದ್ರೆ ವೆಲ್ತ್ ಮತ್ತು ಅದೃಷ್ಟವನ್ನ ಅಟ್ರಾಕ್ಟ್ ಮಾಡೋದಕ್ಕೆ, ಹಣಕಾಸು ಮತ್ತು ಅದೃಷ್ಟವನ್ನ ಅಟ್ರಾಕ್ಟ್ ಮಾಡೋದಕ್ಕೆ 5 ಕಾಳು ಮೆಣಸು ತಗೊಳ್ಳಿ. 5 ಕಾಳು ಮೆಣಸು ತಗೊಂಡು ಪ್ರತಿ ಶನಿವಾರ ರಾತ್ರಿ, ಎಷ್ಟು ಶನಿವಾರ ಮಾಡಬೇಕು? 5 ಶನಿವಾರ ಮಾಡ್ಕೊಳ್ಳಿ, 6 ಶನಿವಾರ ಮಾಡ್ಕೊಳ್ಳಿ. 5 ಕಾಳು ಮೆಣಸು ತಗೊಂಡು ಒಂದು ಮಣ್ಣಿನ ಹಣತೆಯಲ್ಲಿ 6 ಕರ್ಪೂರ, 6 ಕಾಳು ಮೆಣಸು ಎರಡೂ ಸೇರಿಸಿ ಅದನ್ನ ಕಡ್ಡಿಯಿಂದ ನೀವು ಅದನ್ನು ಸುಟ್ಟು ಬಿಡಿ. ಅಂದ್ರೆ ಬೆಂಕಿಯನ್ನು ಅಂಟಿಸಿ ಸುಟ್ಟು ಬಿಡಿ. ಕಾಳು ಮೆಣಸು ಮತ್ತು ಕರ್ಪೂರವನ್ನು ಸುಡಬೇಕು. ಎಲ್ಲಿ? ಮನೆಯ ಹಾಲ್ನಲ್ಲಿ. ಮನೆ ತುಂಬ ತಗೊಂಡು ಓಡಾಡೋದು ಬೇಡ, ಒಂದು ಕಡೆ ಹಾಲ್ನಲ್ಲಿ ಇಟ್ಬಿಟ್ಟು ಕಾಳು ಮೆಣಸು ಮತ್ತು ಕರ್ಪೂರವನ್ನು ಹಾಕಿ ಸುಟ್ಟು ಬಿಡಿ. ಪ್ರತಿ ಶನಿವಾರ ರಾತ್ರಿ ಕಾಳು ಮೆಣಸು ಮತ್ತು ಕರ್ಪೂರವನ್ನ ಮಣ್ಣಿನ ಹಣತೆಯಲ್ಲಿ ಹಾಕಿ ನಿಮ್ಮ ಮನೆ ಒಳಗಡೆ ಹಾಲ್ನಲ್ಲಿ ಸುಡೋದ್ರಿಂದ ಎಲ್ಲ ದುರಾದೃಷ್ಟ ಓಡಿ ಹೋಗುತ್ತೆ, ನೆಗೆಟಿವಿಟಿ ಓಡಿ ಹೋಗುತ್ತೆ, ಸಂಪತ್ತು ಒಳಗಡೆ ಅದೃಷ್ಟ ಮನೆ ಒಳಗಡೆ ಬರೋದಕ್ಕೆ ದಾರಿ ಮಾಡಿಕೊಡುತ್ತೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಆ ಬೂದಿಯನ್ನು ತಗೊಂಡು ಮನೆಯಿಂದ ಡಸ್ಟ್ಬಿನ್ಗೆ ಹೊರಗಡೆ ಹಾಕ್ಬಿಡಿ. ಸೇಮ್ ಮಣ್ಣಿನ ಹಣತೆಯನ್ನ ನೀವು 6 ಶನಿವಾರ 5 ಶನಿವಾರ ಯೂಸ್ ಮಾಡ್ಕೋಬಹುದು. ಮೂರನೆಯ ರೆಮಿಡಿ. ಇನ್ನ ನಾಲ್ಕನೆಯ ರೆಮಿಡಿ ಏನಪ್ಪಾ ಅಂತಂದ್ರೆ, ನೀವು ಯಾವ್ದಾದ್ರೂ ಇಂಪಾರ್ಟೆಂಟ್ ಕೆಲಸಕ್ಕೆ ಹೋಗ್ಬೇಕಾದ್ರೆ ಒಂದೇ ಒಂದು ಕಾಳುಮೆಣಸು ನಿಮ್ಮ ಮನೆಯಿಂದ ಹೊಸ್ತಿಲಿನ ಹೊರಗೆ ಇಟ್ಬಿಟ್ಟು ನಿಮ್ಮ ಪಾದರಕ್ಷೆ, ಬೂಟು, ಸ್ಲಿಪ್ಪರು ಎಲ್ಲ ಹಾಕೊಂಡ ಮೇಲೆ ಎಡಗಾಲಿನಿಂದ ಟಕ್ ಅಂತ ತುಳಿದ್ಬಿಟ್ಟು ಹಿಂದೆ ನೋಡದೆ ಮುಂದೆ ಹೊರಟು ಬಿಡಿ ಕೆಲಸಕ್ಕೆ. ನಿಮ್ಮ ಮನೆಯಲ್ಲಿರುವವರು ಆ ಕಾಳುಮೆಣಸನ್ನ ಡಸ್ಟ್ಬಿನ್ನಿಗೆ ಹಾಕ್ಬಿಡ್ಲಿ.
ಇದರಿಂದ ನೀವು ಹೋಗುವಂತ ಕೆಲಸ ಸಕ್ಸಸ್ ಆಗತ್ತೆ. ಗಂಡು ಹೆಣ್ಣು ನೋಡಬೇಕಾದ್ರೆ ಈ ಕ್ರಮ ಮಾಡ್ಕೊಂಡು ಹೋಗಿ, ಸೈಟ್ ನೋಡಬೇಕಾದ್ರೆ, ಮನೆ ನೋಡಬೇಕಾದ್ರೆ, ವಾಹನ ಖರೀದಿ ಮಾಡಬೇಕಾದ್ರೆ, ಶುಭ ಕಾರ್ಯಕ್ಕೆ ಹೋಗ್ಬೇಕಾದ್ರೆ ಒಂದು ಕಾಳು ಮೆಣಸನ್ನ, ಮಕ್ಕಳು ಇಂಟರ್ವ್ಯೂಗೆ ಹೋಗ್ತಾ ಇರ್ತಾರೆ, ಇಂಟರ್ವ್ಯೂಗೆ ಹೋಗ್ಬೇಕಾದ್ರೆ ಆ ಕಾಳು ಮೆಣಸನ್ನ ತುಳಿಸ್ಬಿಟ್ಟು ಕಳಿಸಿ, ಇಂಟರ್ವ್ಯೂಯಲ್ಲಿ ಯಶಸ್ಸು ಸಿಗುತ್ತೆ. ಯಾವುದೇ ಇಂಪಾರ್ಟೆಂಟ್ ಕೆಲಸ ಇವತ್ತು ನನಗದು ಆಗ್ಲೇಬೇಕು ಅನ್ನುವಂತಹ ಸ್ಥಿತಿ ಇದ್ದಾಗ ಒಂದೇ ಒಂದು ಕಾಳು ಮೆಣಸು ನಿಮ್ಮ ಮನೆಯ ಹೊಸ್ತಿಲಿನಿಂದ ಹೊರಗಡೆ ಇಟ್ಬಿಟ್ಟು ಎಡಗಾಲಿನಿಂದ ತುಳಿದ್ಬಿಟ್ಟು ಹೋಗಿ. ಮತ್ತೆ ತುಳಿದ್ಬಿಟ್ಟು ವಾಪಸ್ ಬಂದು ನಾನು ಹೆಲ್ಮೆಟ್ ಮರ್ತಿದ್ದೆ, ಕಾರ್ ಕೀ ಮರ್ತಿದ್ದೆ, ಮೊಬೈಲ್ ಮರ್ತಿದ್ದೆ ಅಂತ ವಾಪಸ್ ಬರೋ ಹಾಗಿಲ್ಲ. ಎಲ್ಲ ರೆಡಿ ಮಾಡಿಕೊಂಡು ಮನೆಯಿಂದ ಹೊರಗಡೆ ಇಟ್ಬಿಟ್ಟು ತುಳಿದ್ಬಿಟ್ಟು ಹೊರಡಿ. ಮನೆಯಲ್ಲಿದ್ದವ್ರು ಅದನ್ನು ಡಸ್ಟ್ಬಿನ್ಗೆ ಹಾಕ್ಲಿ ಎಡಗೈಯಿಂದ, ಅಥವಾ ನೀವು ಒಬ್ಬರೇ ಇದ್ದೀರಿ ಅಂದ್ರೆ ವಾಪಸ್ ಬಂದ್ಮೇಲೆ ಅದನ್ನು ಎಡಗೈಯಿಂದ ಡಸ್ಟ್ಬಿನ್ಗೆ ಹಾಕಿ. ಅದಲ್ಲಿ ಇಲ್ಲ ಅಂದ್ರೂ ಪರವಾಗಿಲ್ಲ, ಏನ್ ತೊಂದರೆ ಇಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಾನು ಬೆಳಗ್ಗೆ ಇದನ್ನು ತುಳಿದ್ಬಿಟ್ಟು ಹೊರಟಿದ್ದೆ, ಅದು ಎಲ್ಲಿ ಹೋಯ್ತು, ಅದ್ರ ಬಗ್ಗೆ ಚಿಂತೆ ಬೇಡ. ಇದು ನಾಲ್ಕನೆಯ ಉಪಾಯ. ಇನ್ನ ಐದನೇ ಉಪಾಯ ಏನಪ್ಪಾ ಅಂದ್ರೆ, ಕಾಳು ಮೆಣಸಿನ ಪುಡಿಯನ್ನ ಮಾಡಿಟ್ಕೊಳ್ಳಿ ಮಿಕ್ಸರಲ್ಲಿ. ಮಿಕ್ಸರ್ ಮತ್ತೆ ಇದು ಬರುತ್ತಲ್ಲ, ಡ್ರೈ ಆಗಿ ಇದನ್ನ ಒಂದು 2-3 ಚಮಚ ಕಾಳು ಮೆಣಸನ್ನ ಹುರಿದ್ಬಿಟ್ಟು ಡ್ರೈ ಆಗಿ ಅದನ್ನ ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ಪುಡಿ ಮಾಡಿಟ್ಕೊಳ್ಳಿ. ಪ್ರತಿ ಹುಣ್ಣಿಮೆ ಪ್ರತಿ ಅಮಾವಾಸ್ಯೆ ಆ ಪುಡಿಯನ್ನ ಮನೆಯ ಸುತ್ತ ಈ ರೀತಿಯಾಗಿ ಚಿಟಿಕೆ, ಒಂದು ಇಷ್ಟೇ ಚಿಟಿಕೆ ತಗೊಂಡು ಮನೆಯ ಸುತ್ತ ಸ್ಪ್ರಿಂಕಲ್ ಮಾಡಿ. ಮನೆಯ ಹೊರಗಡೆ, ಒಳಗಲ್ಲ ಹೊರಗಡೆ, ನಿಮ್ಮ ಮನೆಯ ಬೌಂಡ್ರಿ ಏನಿರುತ್ತೆ ಅದನ್ನ ಮನೆಯ ಸುತ್ತ ಉದುರಿಸೋದ್ರಿಂದ, ಸ್ಪ್ರಿಂಕಲ್ ಮಾಡೋದ್ರಿಂದ ಕೆಟ್ಟ ಶಕ್ತಿಗಳು ಹುಣ್ಣಿಮೆಗೆ ಅಮಾವಾಸ್ಯೆಗೆ ಮನೆ ಒಳಗಡೆ ಬರೋದಿಲ್ಲ. ನೋಡಿ, 5 ಅತ್ಯದ್ಭುತವಾದಂತ ಮುತ್ತಿನಂತ ರೆಮಿಡಿ ಕೊಟ್ಟಿದ್ದೀನಿ ಕಾಳುಮೆಣಸಿಂದು. ಮನೆಯಲ್ಲೇ ಕಾಳುಮೆಣಸು ಸಿಗುತ್ತೆ ನಿಮಗೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಈ ವಿಡಿಯೋನ ರಿವೈಂಡ್ ಮಾಡಿ ನೋಡ್ಕೊಳ್ಳಿ. ಕ್ಲಿಯರ್ ಆಗಿ, ಸಮಾಧಾನವಾಗಿ, ನಿಧಾನವಾಗಿ ಹೇಳಿದ್ದೀನಿ. ಈ ಕಾಳುಮೆಣಸು ಲಕ್ಷ್ಮೀ ಪ್ರತೀಕ, ಅದೃಷ್ಟದ ಪ್ರತೀಕ, ವೆಲ್ತ್ ಅನ್ನ ಅಟ್ರಾಕ್ಷನ್ ಮಾಡುವ ಪ್ರತೀಕ, ಅದರ ಸಂಕೇತ, ನೆಗೆಟಿವಿಟಿಯನ್ನ ಹೊರಗಡೆ ಓಡಿಸುವಂತಹ ಸಂಕೇತ. ಇದನ್ನ ಮಾಡ್ಕೊಳ್ಳಿ, ಜೀವನದಲ್ಲಿ ಅಭಿವೃದ್ಧಿಯನ್ನ, ಪ್ರಗತಿಯನ್ನ ಕಾಣಿ. 1 ರೂಪಾಯಿ ಖರ್ಚು ಮಾಡೋದು ಬೇಡ, 1 ರೂಪಾಯಿ ಯಾರಿಗೂ ಕೊಡೋದು ಬೇಡ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಅತ್ಯಂತ ದೊಡ್ಡ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸಬಹುದು ಅನ್ನೋದನ್ನ ನಾನು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಜೀತ್ ಮೀಡಿಯಾ ವಾಹಿನಿಯಲ್ಲಿ ಪ್ರತಿದಿನ ಸಂಜೆ 7:30ಕ್ಕೆ ದಾರಿದೀಪದಲ್ಲಿ ಬಂದು ಹೇಳ್ಕೊಡ್ತಾ ಇರ್ತೀನಿ. ನಿಮ್ಮ ಜೀವನದಲ್ಲಿ ಏನಾದರೂ ಕಷ್ಟಗಳಿದೆಯಾ, ಸಮಸ್ಯೆಗಳಿದೆಯಾ, ನೀವು ನನ್ನೊಟ್ಟಿಗೆ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೋಬೇಕಾ, ನನ್ನೊಟ್ಟಿಗೆ ಮಾತಾಡಬೇಕಾ ದೂರವಾಣಿಯಲ್ಲಿ, ಅತ್ಯದ್ಭುತ ರೆಮಿಡಿಗಳನ್ನ ಕೊಡ್ತೀನಿ. 3 ತಿಂಗಳಲ್ಲಿ ಜೀವನ ಪರಿವರ್ತನೆ ಆಗ್ಬೇಕು, ಆ ರೀತಿ ರೆಮಿಡಿಗಳನ್ನ ದೂರವಾಣಿಯಲ್ಲಿ ಕೊಡ್ತೀನಿ.
ನನ್ನ ದೂರವಾಣಿ ನಂಬರನ್ನ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಅದಕ್ಕೆ ನೀವು ಟೆಕ್ಸ್ಟ್ ಮಾಡಿ, ವಾಟ್ಸಪ್ ಮಾಡಿ, ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಿ. ನನ್ನೊಟ್ಟಿಗೆ ದೂರವಾಣಿಯಲ್ಲಿ ಮಾತಾಡುವಂತಹ ವ್ಯವಸ್ಥೆ ಮಾಡಿಕೊಂಡು ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಂಡು ಜೀವನಕ್ಕೆ ಬಂದಂಥ ಕಷ್ಟಗಳನ್ನು ಹೊಡೆದೋಡಿಸ್ಕೊಳ್ಳಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ಆರೋಗ್ಯದ ಕಾಳಜಿಯನ್ನ ಹಿತದೃಷ್ಟಿಯಲ್ಲಿ ಇಟ್ಕೊಂಡು ವೀಕ್ಷಕರೇ, ಜೀತ್ ಮೀಡಿಯಾ ತಂಡ ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಅನ್ನು ಆರಂಭ ಮಾಡಿದ್ದಾರೆ. ಅದೆಲ್ಲಿ ಸಿಗತ್ತೆ ಒಂದು ಗುರುಗಳೇ ನೋಡಿಲ್ಲ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಇದೆ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಯಾವುದೇ ರೀತಿಯ ಅಜಿನೋಮೋಟೋ ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ. ಆರೋಗ್ಯಕ್ಕೆ ರುಚಿಕರ, ಶುಚಿಕರ, ಹಿತಕರ ಪದಾರ್ಥ ಬಳಸಿ ಅಡುಗೆ ಮಾಡ್ತಾರೆ. ನೀವು ಆ ಚಾನಲ್ ಅನ್ನು ಒಮ್ಮೆ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಡುಗೆಯನ್ನ, ರೆಸಿಪಿಯನ್ನ ಮನೇಲಿ ಟ್ರೈ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಆ ತಂಡವನ್ನು ಪ್ರೋತ್ಸಾಹಿಸಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಸಿಗ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.